ಇನ್ನೊಂದು ಕಡೆ ಬೆಲೆ ಏರಿಕೆ, ಇನ್ನೊಂದು ಕಡೆ ಮುಸಲ್ಮಾನರಿಗೆ ತುಪ್ಪ, ನಮಗೆ ಸುಣ್ಣ, ಒಂದು ಕಣ್ಣಿಗೆ ಬೆಣ್ಣೆ, ಬೆಣ್ಣೆ ನಮಗೆ ಸುಣ್ಣ. ಈ ಥರದ ಪರಿಸ್ಥಿತಿಯಲ್ಲಿ ಕರ್ನಾಟಕ ಜನ ಯಾಕನ ಈ ಸರ್ಕಾರವನ್ನು ಆಯ್ಕೆ ಮಾಡಿದ್ರಿ, ಯಾಕನ ಈ ಸರ್ಕಾರಕ್ಕೆ ವೋಟ್ ಮಾಡಿದ್ರಿ ಅನ್ನೋ ಒಂದು ರೀತಿ ಪಾಪ ಪ್ರಜ್ಞೆ ನಮಗೆಲ್ಲರಿಗೂ ಆ ರೀತಿಯಾದಂಥ ಪರಿಸ್ಥಿತಿ ಇವತ್ತಿದೆ. ಆ ದೃಷ್ಟಿಯಿಂದ ಜನಗಳ ಪರವಾಗಿ ನಮ್ಮ ಹೋರಾಟ ಬಿಜೆಪಿ ಪರವಾದಂಥ ಹೋರಾಟ ಅಲ್ಲ, ಇದು ಜನಗಳ ಹೋರಾಟ. ಜನಗಳ ಮಧ್ಯೆ ಹೋಗಿ ಜನಗಳಿಗೆ ಈ ವಿಚಾರಗಳನ್ನು ತಿಳಿಸೋ ಮುಖಾಂತರ ರಾಜ್ಯ ಸರ್ಕಾರ ಇನ್ನೂ ಮುಂದುವರೆದರೆ ದಿನನಿತ್ಯ ಈ ಬೆಲೆ ಏರಿಕೆಗಳನ್ನು ಕಂಟಿನ್ಯೂ ಮಾಡ್ತಾರೆ. ಅದಕ್ಕೋಸ್ಕರ ಇದರ ವಿರುದ್ಧ ಒಂದು ಜನಾದೇಶ ಮಾಡಬೇಕು ಅನ್ನೋ ದೃಷ್ಟಿಯಿಂದ ನಾವೆಲ್ಲರೂ ಕೂಡ ಇವತ್ತು ಇಡೀ ರಾಜ್ಯಾದ್ಯಂತ ಪ್ರತಿಭಟನಾ ಯಾತ್ರೆಗಳನ್ನು ನಾವು ಮಾಡ್ತಾ ಇದ್ದೇವೆ. ಇದ್ರ ಮುಖಾಂತರ ಕರ್ನಾಟಕದಲ್ಲಿರೋದು ಪಾಪಿ ಸರ್ಕಾರ ಇದು, ಪಾಪಿಗಳ ಸರ್ಕಾರ. ಅಲಿಬಾಬಾ ಮತ್ತು 40 ಕಳ್ಳರು ಹೆಂಗೆ ಹಿಂದೆ ಫೇಮಸ್ ಆಗಿದ್ರು, ಈಗ ಹಂಗೆ ಮುಸಲ್ಮಾನರಿಗೆಲ್ಲ ಮೀಸಲಾತಿಗಳು ಎಲ್ಲ ಕೊಟ್ಟು ಒಂಥರ ಟಿಪ್ಪು ಸಂಸ್ಕೃತಿಯನ್ನ ಈ ಸಿದ್ದರಾಮಯ್ಯನವರು ಜಾರಿಗೆ ತರ್ತಾ ಇದ್ದಾರೆ. ಈ ಇಡೀ ಸರ್ಕಾರ ಒಂದು ಕೋಮುವಾದದ ಸರ್ಕಾರ ಇದೆ. ನೀವು ಹಿಂದೂಗಳ ಬಗ್ಗೆ ಮಾತಾಡಿದ್ರೆ ಕೋಮುವಾದಿ, ಅದೇ ಮುಸಲ್ಮಾನರ ಬಗ್ಗೆ ಮಾತಾಡ್ಬಿಟ್ರೆ ನೀವು ಜಾತ್ಯತೀತವಾದಿ, ಪ್ರಗತಿಪರರು ಮುಸ್ಲಿಮರ ಬಗ್ಗೆ ಮಾತಾಡಿದ್ರೆ, ಹಿಂದೂಗಳ ಪರ ಮಾತಾಡಿದ್ರೆ ನೀವು ಕೋಮುವಾದಿಗಳು, RSS ಅವರು, BJP ಅವರು. ಇದು ಸ್ಲೋಗನ್, ಪರ್ಮನೆಂಟ್ ಸ್ಲೋಗನ್ ಕಾಂಗ್ರೆಸ್. ಇದ್ರ ವಿರುದ್ಧವಾಗಿ ಜನಕ್ಕೆ ಅರ್ಥ ಆಗಿದೆ ಈಗ ಈ ಸರ್ಕಾರವನ್ನ ಯಾಕೆ ಎಲೆಕ್ಟ್ ಮಾಡಿದ್ರಿ ಅನ್ನೋ ಒಂದು
ಯಾತ್ರೆ ಅಲ್ಲ ಅನ್ನುವಂಥದ್ದು.
ಇದು. ಸಿದ್ದರಾಮಯ್ಯ ಕುರ್ಚಿ ಉಳಿಗೆ ಫಸ್ಟು ಅವ್ರು ನಮ್ಗೆ ಹೇಳಕ್ ಮುಂಚೆ ಅವ್ರ ಕುರ್ಚಿನ ಗಟ್ಟಿ ಮಾಡ್ಕೊಂಡು ಕೂತ್ಕೊಳ್ತಾರೆ. DK Shivakumar ಒದ್ದು ಕಿತ್ಕೊಂತೀನಿ ಅಂತ ಹೇಳಿದ್ದಾರೆ. ಅವ್ರು ಕುರ್ಚಿ ಫಸ್ಟ್ ಭದ್ರ ಮಾಡ್ಕೊಂಡ್ಲಿ, ಬಿಜೆಪಿ ಬಗ್ಗೆ ಆಮೇಲೆ ಮಾತಾಡ್ಲಿ.